Gangavathy ನಗರದ ನ್ಯಾಯಾಲಯದ ಸಂಕೀರ್ಣ ಆವರಣದಲ್ಲಿ ವಕೀಲರ ದಿನಾಚರಣೆ ಅಂಗವಾಗಿ ಆಯುಷ್ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ಮತ್ತು ಕಿರಿಯ ನ್ಯಾಯಾಧೀಶರುಗಳು ಮತ್ತು ವಕೀಲರುಗಳು ಹಾಗೂ ವಕೀಲರ ಸಂಘದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಸೇರಿದಂತೆ ವಕೀಲರುಗಳು ಉಪಸ್ಥಿತರಿದ್ದರು.
ಒಂದಿಬ್ಬರು ಈ ಕಡೆ ಬರ್ರಿ ಸರ್. ಕಡೆ ಪ್ರಕಾಶ್.
ಸರಿ, ಹಾಕಿಬಿಡಿ ಸರಿ, ಹಾಕಿದ ಮೇಲೆ ನಿಂದ್ರಿ. ಈ ಕಡೆ ಬರ್ರಿ ಪ್ರಕಾಶ್ ಸರ್.
ಹಚ್ಚೇವು ಕನ್ನಡದ ದೀಪ, ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕೂಡಿರುವ ಕುಳಿಯ.
ಧನ್ಯವಾದಗಳು. ಈಗ ಉದ್ಘಾಟಕರಾದ ಚಂದ್ರಶೇಖರ್
ಗಂಗಾವತಿ ಇವರ ಸಂಯುಕ್ತಾಶ್ರಯದ ಇಂದಿನ ಆಯುಷ್ ಉದ್ಘಾಟಕರಾಗಿ ಆಗಮಿಸಿರುವಂತಹ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಹಿರಿಯ ವಕೀಲರಾದಂಥ ಸಿದ್ದನಗೌಡ ಸರ್ ಅವರು ವಕೀಲ ಪುಷ್ಪ ನೀಡುವುದರ ಮುಖಾಂತರ ಅವರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಕಾಗಿ ವಿನಂತಿ.
ನ್ಯಾಯಾಧೀಶರು ಕೊಪ್ಪಳ ಇವರಿಂದ ಎರಡು ಹಿತನುಡಿಗಳನ್ನು ಕೇಳಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ.
ಕಾರ್ಯದರ್ಶಿಗಳಾದ ಶ್ರೀ ಮಂಜುನಾಥ್ ಅವರೇ, ಇನ್ನಿಬ್ಬರು ಸಹೋದರ ನ್ಯಾಯಾಧೀಶರಾದಂತಹ ರಮೇಶ್ ರವರೇ ಹಾಗೂ ನಾಗೇಶ್ ಪಾಟೀಲ್ ರವರೇ, ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಶಿಬಿರವನ್ನು
ಅಂತಂದ್ರೆ health is a complete state of physical, mental and social well being, just not merely but the absence of the disease ಅಂತ ಹೇಳಿ.
Shri HM. Manjunath sir ಅವರಿಗೆ ಹಾಗೂ ಅವರ ತಂಡಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಶುಭ.
ಅಂತ ದಿವ್ಯ ಸಂದೇಶ ಇದೆ ಈ ಪುಸ್ತಕದಲ್ಲಿರುತ್ತೆ. ಇದ್ರ ಬೆಲೆ ಕೇವಲ 10 ರೂಪಾಯಿ ಅಷ್ಟೇ. ಸೊ ಇದನ್ನೆಲ್ಲ ಓದಿ ಸದ್ವಿಚಾರಗಳಿದೆ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಮತ್ತೆ.
ಡ್ಯುಯಲ್ ಸೆಲೆಬ್ರೇಷನ್. ಒಂದು ನಿಮ್ಮೆಲ್ಲರ ಹುಟ್ಟಿದಬ್ಬ, ಹ್ಯಾಪಿ ಅಡ್ವೊಕೇಟ್ಸ್ ಡೇ. ಇನ್ನೊಂದು ನಿಮ್ಮೆಲ್ಲರ ಆರೋಗ್ಯ ಸರಿ ಇರಲಿ, ಒತ್ತಡವನ್ನು ದೂರ ಇಟ್ಟು ನಿಮ್ಮ ನ್ಯಾಯದಾನದಲ್ಲಿ ಕೆಲಸದಲ್ಲಿ ಸುಮವಾಗಲಿ ಅಂತ ನಮ್ಮ ಪರ್ವತಗೌಡರು ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ಆರೋಗ್ಯ ತಪಾಸಣಾ ಶಿಬಿರ. So I congratulate both professionals, black and white coats, on this day. ಇದು it's a fusion of how black coats can work with white coats and vice versa. ಸಂಜೆ ನಾನು ಈ ನಿಮ್ಮ ಒಂದು ಅಡ್ವೊಕೇಟ್ಸ್ ಡೇ ಫಂಕ್ಷನ್ನಲ್ಲಿ ನಾನು ಪಾಲ್ಗೊಳ್ತಾ ಇಲ್ಲ. ಆದರೂ ಈ ಒಂದು ಸಂದರ್ಭದಲ್ಲಿ ನಾನು ಮೊದಲು ನಿಮ್ಮನ್ನು, ಅಂದ್ರೆ ವಕೀಲರನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವದ ದೇಶ ನಮ್ಮದು. ಸುದೀರ್ಘವಾಗಿ, ಅಂದರೆ ಸುಮಾರು 12 ವರ್ಷಗಳ ಕಾಲ ಮೊದಲ ರಾಷ್ಟ್ರಪತಿಗಳಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಹುಟ್ಟಿದ ದಿನ ಇದು. ಅವರು ಕೇವಲ ಮೊದಲು ನ್ಯಾಯವಾದಿ ಅಲ್ಲದೆ ನಂತರದಲ್ಲಿ ದೇಶದ ಸ್ವಾತಂತ್ರ್ಯಕ್ಕಾಗಿ ವೃತ್ತಿಯನ್ನೇ ಮುಡಿಪಾಗಿಟ್ಟು, ಅಂದ್ರೆ ವೃತ್ತಿಯನ್ನು ಬಿಟ್ಟು ತ್ಯಾಗ ಮಾಡಿ ಮಹಾತ್ಮ ಗಾಂಧೀಜಿಯವರ ಜೊತೆ ಸೇರಿ ಹಲವಾರು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇರ್ಬೋದು, ಅಸಹಕಾರಿ ಚಳುವಳಿ ಇರ್ಬೋದು, ಇದರಲ್ಲೆಲ್ಲ ತೊಡಗಿಸ್ಕೊಂಡು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತರೋದ್ರಲ್ಲಿ ನಾಯಕರಲ್ಲಿ ಮುಂಚೂಣಿಯಲ್ಲಿದ್ದ ಒಬ್ಬ ನಾಯಕರು, ಧೀಮಂತ ನಾಯಕರು ಅವರು. ಬರೀ ವಕೀಲರಲ್ಲ, ಸ್ವಾತಂತ್ರ್ಯ ಹೋರಾಟದಲ್ಲಿ ಗುರುತಿಸ್ಕೊಂಡವರು, ಸಮಾಜ ಸೇವೆಯಲ್ಲಿ ಗುರುತಿಸ್ಕೊಂಡವರು. ನಂತರ ಪತ್ರಿಕೆಗಳನ್ನು ಸಹ ಆರಂಭಿಸಿ, ದೇಶ್ ಅಂತ ಒಂದು ಪತ್ರಿಕೆ ಮತ್ತು ಇಂಗ್ಲೀಷ್ನಲ್ಲಿ ಸ್ಯಾಕ್ರಿಫೈಸ್ ಅಂತ, ಸರ್ಚ್ ಲೈಟ್ ಅಂತ ಒಂದು, ಇದೆಲ್ಲ ಇದರಲ್ಲೆಲ್ಲ ತೊಡಗಿಸ್ಕೊಂಡಂತಹ ಬಹುರೂಪಿ ಇದು ಪರ್ಸನಾಲಿಟಿ ಅವರು. ಇಂಥವರ ಒಂದು ದೇಶಕ್ಕಾಗಿ ಕೊಟ್ಟ ಕೊಡುಗೆಯನ್ನು ಬಹುರೂಪಿಗಳಾದ ವಕೀಲರು ಸಹ ಪ್ರತಿ ಹಂತದಲ್ಲೂ ಅವ್ರ ಜೀವನದಲ್ಲಿ ಅವರು ನಡೆಸ್ತಾ ಬಂದಿದ್ದಾರೆ. ಕಕ್ಷಿದಾರರಿಗೆ ನ್ಯಾಯದಾನ ಕೊಡಿಸುವಲ್ಲಿ ಮತ್ತೆ ಅದೇ ಸಮಯ ನ್ಯಾಯವನ್ನು ರಕ್ಷಣೆ ಮಾಡುವಲ್ಲಿ ಅವರು ಪ್ರತಿದಿನ ಅವರ ಒಂದು ವೃತ್ತಿಯಲ್ಲಿ ತೊಡ್ಕೊಂಡಿದ್ದಾರೆ. ಸೊ ರಾಜೇಂದ್ರ ಪ್ರಸಾದ್ ಅವರಂತಹ ಸ್ಫೂರ್ತಿ ಎಲ್ಲ ವಕೀಲ ಬಾಂಧವರಿಗೆ ಸಿಗಲಿ ಅನ್ನೋ ಒಂದು ನಿಟ್ಟಿನಿಂದ ಈ ದಿನ ದೇಶಾದ್ಯಂತ ನಾವು ವಕೀಲರ ದಿನಾಚರಣೆಯನ್ನು ಸಹ ನಾವು ಆಚರಣೆ ಮಾಡ್ತೇವೆ.
ಅದು ಒಬ್ಬೊಬ್ಬರಿಗೆ ಒಂದೊಂದು ಥರ, ಒಬ್ಬರಿಗೆ ತಲೆನೋವು, ಒಬ್ರಿಗೆ ಹೊಟ್ಟೆ ನೋವು, ಆಮೇಲೆ ಅಬ್ಬಳಿಕೆ, ಮತ್ತೊಂದು ಮಗದೊಂದು ತೊಂದರೆಗಳು ಬರೋದು ಅಲ್ಲಿಂದನೇ. ಹೊಟ್ಟೆನೇ ಎಲ್ಲದಕ್ಕೂ ಮೂಲ. ಇದರಿಂದ ಯಾಕಂದ್ರೆ ತಲೆ ಶೂಲೆನೂ ಆಗ್ಬೋದು, ಆಮೇಲೆ ಕೈ ಕಾಲು ಮತ್ತೊಂದು ಮಗದೊಂದು, ನಮಗೆ ತಿಳಿದಷ್ಟು ಅಷ್ಟೇ ಹೇಳ್ಬೇಕಿಲ್ಲಿ, ಮತ್ತೊಂದು ಮಗದೊಂದು ತೊಂದರೆ ಆಗ್ತವೆ. ಅದೇ ಕಂಟಿನ್ಯೂ ಆಗಿ ಆಗಿ ನಾವು ಒಂದು ದಿವಸ ಕಾಯಿಲೆ ಬೀಳುವಂಥ ಪ್ರಸಂಗ ಬರ್ತದೆ. ಯಾವಾಗೋ ಒಂದು ಸಾರ್ತಿ ಏನೋ ಆಗಿ ಬರುವಂಥ ಕಾಯಿಲೆಗೆ ನಾವು ಏನೂ ಮಾಡಕ್ಕೆ ಬರಲ್ಲ. ಆದರೆ ನಮ್ಮ ಆಹಾರ, ನಮ್ಮ ಜೀವನ, ದಿನನಿತ್ಯದ ಜೀವನ ಶೈಲಿಯಿಂದ ನಾವು ಪ್ರೊಟೆಕ್ಟ್ ಮಾಡಿಕೊಂಡು, ಅಂದರೆ ಈಗ ಹೊರಗಡೆಯಿಂದ ನಮಗೆ ಗೊತ್ತಿದ್ದು ನಾವು ಅದಕ್ಕೆ ಈ ರೋಗದ ಹತ್ತಿರ ಹೋಗದಂಗೆ ನಾವು ಒಂದು ಜೀವನ ಮಾಡಬೇಕಾಗಿದೆ. ಅದಕ್ಕೆ ನಮ್ಮ ದೇಹವನ್ನು ನಾವು ಯಾವ ರೀತಿ, ದೇಹವನ್ನು ಮತ್ತು ಮನಸ್ಸನ್ನು ನಾವು ಯಾವ ರೀತಿ ಕರೆಕ್ಟಾಗಿ ಇಟ್ಕೊಂಡು ನಾವು ಮಾಡುವ ಕಾರ್ಯದಲ್ಲಿ, ಯಾಕಂದ್ರೆ ಹೆಂಗಾಗಿದೆ ಅಂದ್ರೆ ಇಲ್ಲಿ ನಮ್ಮ ಈಗ ನ್ಯಾಯಾಧೀಶರು ಮತ್ತು ವಕೀಲರಿಗೆ ನಮ್ದು ಬಿಡುವಿಲ್ಲದ ಜೀವನ. ಯಾಕಂದ್ರೆ ಈಗ ನೀವು ವಕೀಲರಿಗೆ ನೋಡ್ರಿ, ಪಕ್ಷಕಾರ ಬಂದ್ರೆ ಬೆಳಗ್ಗೆ ಮನೆಗೆ ಬಂದ್ರೆ, ನಮ್ಮ ಆಫೀಸಿಗೆ ಬಂದ್ರೆ ಅವ್ರನ್ನ ಸಮಾಧಾನ ಮಾಡಿ ಕೋರ್ಟಿಗೆ ಬಂದು ಇಲ್ಲಿ ಬಂದಿರೋ ಕ್ಲೈಂಟ್ಸು, ಆಮೇಲೆ ನ್ಯಾಯಾಲಯ ನಡೆಸ್ಕೊಂಡು ಕೇಸು, ಆಮೇಲೆ ಆರ್ಗ್ಯುಮೆಂಟ್ಸು, ಕ್ರಾಸು, ಚೀಪು, ಆಮೇಲೆ ಮತ್ತೊಂದು ಮಗದೊಂದು, ಆಮೇಲೆ ಈವ್ನಿಂಗ್ ಹೋದ ಕೂಡಲೇ ಫ್ಯಾಮ್ಲಿ, ಆಮೇಲೆ ಮತ್ತೆ ಆಫೀಸು, ಈ ರೀತಿ ಒತ್ತಡ ನಮ್ಮ ಸ್ಟಾಫ್ನವ್ರದ್ದು ಆಯಿತು, ನಮ್ದಾಯ್ತು, ಎಲ್ಲರದು ಒತ್ತಡದಲ್ಲೇ ಇದೀವಿ. ಈ ಒತ್ತಡದಿಂದ ನಾವು ಆರೋಗ್ಯವನ್ನ ಹಾಳು ಮಾಡ್ಕೋಬಾರ್ದು. ಒತ್ತಡ ಇರ್ತದ, ಈ ಒತ್ತಡದ ಜೊತೆ ಜೊತೆಗೇನೆ ನಮ್ಮ ಒಂದು ಏನು ಈ ಆಯುರ್ವೇದಿಕ್ ಪದ್ಧತಿ ಇದೆ. ಯಾಕಂದ್ರೆ ಇದಕ್ಕೆ ಯಾವುದು ಸೈಡ್ ಎಫೆಕ್ಟ್ ಇರೋದಿಲ್ಲ. ಒಂದು ಮೇನ್ ಅಂದ್ರೆ ಸೈಡ್ ಎಫೆಕ್ಟ್ ಇರಲ್ಲ. ಈಗ ನಮ್ಮ ಇಮಿಡಿಯೇಟ್ ಆಗಿ ಒಂದು ಏನೋ ಕೈಯೋ ಕಾಲು ಆಯ್ತು, ತಲೆನೋವು ಬಂತು, ಸ್ವಲ್ಪ ಜ್ವರ ಆಯ್ತು ಅಂದ್ಕೂಡಲೇ ನಾವು ಗೋ ಫಾರ್ ಡೋಲೋ 650, ಅದು ಸರ್ವ ರೋಗಕ್ಕೂ ಮದ್ದು ಅಂದಂಗೆ ಅದನ್ನ ಡೋಲೋ 650 ಹಾಕ್ಬಿಡ್ತೀವಿ.
ಸೊ ಈ ಸರ್ಕಾರದ ವತಿಯಿಂದ ನ್ಯಾಯಾಲಯಗಳಲ್ಲಿ ಕೂಡ ಅಂದ್ರೆ ನ್ಯಾಯಾಧೀಶರನ್ನು ಒಳಗೊಂಡು ಅಲ್ಲಿರುವಂತಹ ವಕೀಲರಿಗೂ ಕೂಡ ಒಂದು ಆಯುಷ್ ಪರಿಚಯ ಆಗ್ಬೇಕು. ಯಾಕಂದ್ರೆ ಈ ಲೋಕಕ್ಕೆ ನ್ಯಾಯವನ್ನ ಕಲ್ಪಿಸುವಂತಹ ಒಂದು ನ್ಯಾಯಾಲಯದಲ್ಲಿ ಕೂಡ ನಮ್ಮ ಆಯುಷ್ ಇಲಾಖೆ ಅವರ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಹಿನ್ನೆಲೆಯಲ್ಲಿ ನಿಮ್ಮ ಸೇವೆಗೆ ನಾವು ಇವತ್ತು ಆಗಮಿಸಿದ್ದೀವಿ. ಇದು ತುಂಬಾ ಸಂತಸದ ಸಂಗತಿ. ಸೇವೆ ಕೊಡೋದು ಬಹಳ ಇಂಪಾರ್ಟೆಂಟ್ ಅಲ್ಲಂತೆ, ಸೇವೆ ತಗೊಳ್ಳೋರು ಬಹಳ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ನೀವು ಸೇವೆ ತಗೊಂಡು ನಮ್ಮನ್ನ ಸ್ವರ್ಗಕ್ಕೆ ಕಳಿಸ್ತೀರಿ. ಯಾರಿಗೆ? ಸೇವೆ ಕೊಟ್ಟವರಿಗೆ. ನಮ್ಮನ್ನ ಸ್ವರ್ಗಕ್ಕೆ ಕಳಿಸಿ ನೀವು ಅದನ್ನ ಸ್ವರ್ಗಕ್ಕೆ ಕಳಿಸೋ ಗ್ರೇಟ್ ಅಂತ. ಹಾಗಾಗಿ ಸೇವೆ ಕೊಡೋನು ಹೇಗಿರ್ಬೇಕಂದ್ರೆ, ಸ್ವಾಮಿ ವಿವೇಕಾನಂದರು ಒಂದ್ ಕಡೆ ಹೇಳ್ತಾರೆ, ಮೊಣಕಾಲನ್ನ ಊರಿ ಅಂಗಲಾಚಿ ಬೇಡ್ಬೇಕಂತ ಅವ್ರ ಹತ್ರ. ಯಾರು ಸೇವೆಯನ್ನ ಯಾರು ತಗೋತಾ ಇದ್ದಾರಲ್ಲ ಅವ್ರಿಗೆ, ದಯಮಾಡಿ ನೀನು ನನ್ನ ಸೇವೆಯನ್ನ ಸ್ವೀಕರಿಸು ಅಂತ ಹೇಳಿದಾಗ ಅವ ಸೇವೆ ತಗೊಂಡಾಗ ಮಾತ್ರ ಅದು ಹೋಗ್ತದೆ. ಅದಕ್ಕೆ ಒಂದ್ ಕಡೆ ಹೇಳಿದಾರೆ ಅವರೇ, ಅಷ್ಟೆಲ್ಲ ತಪಸ್ಸಿನ ನಂತರ ನಾನು ಇದೇ ಅತ್ಯುನ್ನತ ಸತ್ಯವೆಂದು ಅರಿತಿದ್ದೇನೆ. ಪ್ರತಿಯೊಬ್ಬರಲ್ಲೂ ದೇವರಿದ್ದಾನೆ, ಪ್ರತಿಯೊಬ್ಬರಲ್ಲೂ ದೇವರಿದ್ದಾನೆ, ಅದನ್ನು ಬಿಟ್ಟರೆ ಬೇರೆ ದೇವರಿಲ್ಲ. ಎಲ್ಲಾ ಜೀವರ ಸೇವೆ ಮಾಡುವನು ಖಂಡಿತವಾಗಿಯೂ ದೇವರ ಸೇವೆಯನ್ನ ಮಾಡುತ್ತಾನೆ ಅಂತ. ಅಂದ್ರೆ ಪ್ರತಿಯೊಬ್ಬರಲ್ಲಿ ಭಗವಂತ ಇದ್ದಾನಂತ ಹೇಳಿ ಆತನ ಸೇವೆಗೆ ಮುಂದಾಗುವುದಿದೆಯಲ್ಲ, ಅದು ಚಿಕಿತ್ಸೆಯ ಮೂಲ ಸಿದ್ಧಾಂತ ಅನ್ನುವಂಥದ್ದನ್ನ ನಾವು ಮರಿಲಿಕ್ಕಿಲ್ಲ ಅಂತ. ಆ ಹಿನ್ನೆಲೆಯಲ್ಲಿ ಆಯುರ್ವೇದಕ್ಕೆ ಸುಮಾರು ವರ್ಷಗಳ ಇತಿಹಾಸ ಇರೋದ್ರಿಂದ ಇವತ್ತು ನಾವು ಆಯುಷ್ ಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಜೊತೆಗೆ ರಿಜಿಸ್ಟ್ರೇಷನ್ ಕೌಂಟರ್ ಇದೆ. ಜೊತೆಗೆ ಮುಂದೆ ಅಲ್ಲಿ ನಮ್ಮ ವೈದ್ಯರು ಎಕ್ಸಾಮಿನೇಷನ್ ಮಾಡ್ತಾರೆ, ನಿಮ್ಮ ತೊಂದರೆಗಳನ್ನು ಅವ್ರಿಗೆ ಹೇಳ್ಕೊಳ್ಳಿ. ಅಲ್ಲಿ ಒಂದು ವಿಶೇಷವಾಗಿ ತಲೆನೋವು ಮತ್ತು ಮೊಣಕಾಲು ನೋವಿಗೆ ಇವತ್ತು ಅಗ್ನಿಕರ್ಮ ಅಂತ ಹೇಳಿ ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ಇದೆ. ಆ ಟ್ರೀಟ್ಮೆಂಟ್ ಅನ್ನು ನಾನೇ ಮಾಡ್ತೇನೆ. ಸ್ಪಾಟ್ ತಲೆನೋವು ಆನ್ the spot ಕಡಿಮೆ ಆಗ್ತದೆ. ಶಲಾಕ ಅಂತ ಬರುತ್ತೆ, ಪಂಚಲೋಹದ ಶಲಾಕಗಳ ಮೂಲಕ ಅದು ಇರುತ್ತೆ. ಜೊತೆಗೆ ಇಲ್ಲಿ ನಮ್ಮ ಮೆಡಿಸಿನಲ್ ಪ್ಲಾಂಟ್ಸ್ ಅಂತ ಇದೆ, ಔಷಧೀಯ ಸಸ್ಯಗಳಂತ ಇದೆ. ಸಸ್ಯಗಳ ಬಗ್ಗೆ ನಾನು ಈ ಮಾತನ್ನು ಹೇಳಲೇಬೇಕು. 10 ಬಾವಿಗಳಿಗೆ ಒಂದು ಕೆರೆ ಸಮ ಅಂತ, 10 ಕೆರೆಗಳಿಗೆ ಒಂದು ನದಿ ಸಮ ಅಂತ, 10 ನದಿಗಳಿಗೆ ಒಂದು ಸಾಗರ ಸಮ ಅಂತ, 10 ಸಾಗರಗಳಿಗೆ ಒಬ್ಬ ಸತ್ಪುತ್ರ ಸಮ ಅಂತ, 10 ಜನ ಸತ್ಪುತ್ರರಿಗೆ ಒಬ್ಬ ಹೆತ್ತ ತಾಯಿ ಸಮ ಅಂತ, 10 ಜನ ಹೆತ್ತ ತಾಯಂದಿರಿಗೆ ಬೆಳೆದಿರುವಂತ ಒಂದು ವೃಕ್ಷ ಸಮ ಅಂತ. ಹಾಗಾಗಿ ವೃಕ್ಷೋ ರಕ್ಷತಿ ರಕ್ಷಿತಃ. ಈಗ ನೋಡಿ, ನಮ್ಗೆ ಯಾರು ಪೆಂಡಲ್ ಹಾಕ್ಲಿಲ್ಲ ನಾವಿಲ್ಲಿ. ಇದು ಬಹಳ ಅದ್ಭುತವಾದಂತ ಜಾಗ. ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಇಲ್ಲೇ ಮಾಡೋಣ್ರಿ, ಬಹಳ ಚೆನ್ನಾಗಿದೆ ಅಂದ್ರೆ ಬಹಳ ಖುಷಿ ಆಯ್ತು ನನ್ಗೆ. ಪೆಂಡಾಲ್ ಇಲ್ಲ, ಇಲ್ಲಿ 4 ವೃಕ್ಷಗಳಿದಾವೆ. ಇದು ಯಾವ ಪುಣ್ಯಾತ್ಮ ಪ್ಲಾಂಟೇಶನ್ ಮಾಡಿದಾನ ನಮ್ಗೆ ಗೊತ್ತಿಲ್ಲ ಅದು. ಸೊ ಅವ್ರಿಗೆಲ್ಲ ಒಳಿತಾಗಲಿ, ಶುಭವಾಗ್ಲಿ ಅಂತ ನಾವು ಪ್ರಾರ್ಥನೆ ಮಾಡಿದ್ವಿ. ಸುಮಾರು ಒಂದು 50 ವರ್ಷಗಳ.
ಅಂದ್ರೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಆಯುರ್ವೇದ ಇದಕ್ಕೆ ತನ್ನದೇ ಆದಂಥ 6000 ವರ್ಷಗಳ ಹಿಂದೆ ಇತಿಹಾಸ ಇದೆ. ಸೊ ಆಯುರ್ವೇದ ಏನಂತಂದ್ರೆ ಇದು ಒಂದು Indian system of medicine with holistic approach. ಹಾಗೂ Ayurveda is a life sciences which aims to achieve longevity of healthy life. ನೋಡಿ, ತಾವೆಲ್ಲರೂ ಹೆಲ್ದಿಯಾಗಿರ್ಬೇಕಂತ ಅಂತಿದ್ದೀರಾ, ಬಟ್ ಆಯುರ್ವೇದದ ಪ್ರಿನ್ಸಿಪಲ್ಸ್ ಫಾಲೋ ಮಾಡೋದ್ರಿಂದ ತಮಗೆ ಹೆಲ್ದಿ ಹಾಗೂ ಲಾಂಗಿವಿಟಿ ಆಫ್ ಲೈಫ್ ಅಚೀವ್ ಆಗುತ್ತೆ. ಅಂದ್ರೆ ನಾವು ಆರೋಗ್ಯಕರಾಗಿರ್ಬೇಕು ಹಾಗೂ ದೀರ್ಘಾಯುಷ್ಯಾಗಿ ಇರಬೇಕು. ಇದು ಹೇಗೆ ಸಾಧ್ಯ ಅಂತಂದ್ರೆ ಆಯುರ್ವೇದ ಪ್ರಿನ್ಸಿಪಲ್ಸ್ ಅನ್ನು ಫಾಲೋ ಮಾಡೋದ್ರಿಂದ ಸಾಧ್ಯ. ಸೊ ಇವತ್ತು ಆಯುರ್ವೇದದ ಮೇನ್ ಏಮ್ ಅಂತ ಏಮ್ ಏನಿದೆ ಅಂತಂದ್ರೆ, ಉದ್ದೇಶ ಏನಿದೆ ಅಂತಂದ್ರೆ, to treat the disease of the diseased person and also to protect the health of the healthy person. ಅಂದ್ರೆ ಬರೇ ಡಿಸೀಸ್ ಪರ್ಸನ್, ಯಾರಿಗೆ ರೋಗ ಇದೆ ಅವ್ರಿಗಷ್ಟೇ ಟ್ರೀಟ್ ಮಾಡುವಂಥದ್ದು ಅಷ್ಟೇ ಆಯುರ್ವೇದ ಅಲ್ಲ, ಹಾಗೂ ಯಾರಿಗೆ ರೋಗ ಇಲ್ಲ ಹಾಗೂ ಯಾರ್ದು ಹೆಲ್ತ್ ಚೆನ್ನಾಗಿದೆ ಅದನ್ನು ಮೇಂಟೈನ್ ಮಾಡೋದು ಕೂಡ ಇದು ಒಂದು ಆಯುರ್ವೇದದ ವಿಶೇಷ.
ಕೂತ್ಕೊಂಡ್ವಿ. ಅಂದ್ರೆ ಫಸ್ಟ್ ನಾವು ತಗೊಂಡಿದ್ದ ಸ್ಟೆಪ್ ಏನಂದ್ರೆ ಪ್ರಿವೆನ್ಷನ್. ಸೊ ನಮ್ಮ ಆಯುರ್ವೇದದಲ್ಲಿ ಎರಡು ಸೂತ್ರ ಹೇಳ್ತಾರೆ. ಒಂದು, ಫಸ್ಟ್ ಬರ್ಲಾರ್ದಂಗೆ ನೀವು ಅದನ್ನ ತಡೆಗಟ್ಟ್ರಿ ಅಂತ, ಪ್ರಿವೆನ್ಷನ್ ಮಾಡ್ಕೊಳ್ರಿ. ಆಮೇಲೆ ಎರಡು ಬೇಸಿಸ್ ಮೇಲೆ ನಾವು ಕೆಲಸ ಮಾಡ್ತೀವಿ. ಏನಂತಂದ್ರೆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ರೋಗ ಪ್ರಶಮನಂ. ಅಂದ್ರೆ ಫಸ್ಟ್ ನಮ್ದು ಸ್ವಸ್ಥವನ್ನ ನಾವು ಕಾಪಾಡ್ಕೊಳ್ಳೋಣ, ಬರ್ಲಾರ್ದಾಗೆ ನಾವು ಏನೇನ್ ಮಾಡ್ಕೋಬಹುದು ಅದನ್ನ ನಾವು ಪಾಲಿಸಿ, ಆಹಾರ ಇರ್ಬೋದು, ವಿಹಾರ ಇರ್ಬೋದು, ಅದನ್ನ ನಾವು ಪಾಲಿಸಿ ನಮ್ಮ ಆರೋಗ್ಯವನ್ನು ಸರಿ ಇಟ್ಕೊಳ್ಳೋಣ. ಸಪೋಸ್ ಏನಾದ್ರೂ ಬಂತು ಆರೋಗ್ಯ, ಕೋವಿಡ್ ನಮ್ಮ ಕೈಯಲ್ಲಿ ಇರ್ಲಿಲ್ಲ, ಏನೋ ಬ್ರೇಕ್ಔಟ್ ಆಯ್ತು ಬಂತು, ಎಲ್ಲಾನು ನಾವು ಅನುಭವಿಸಿದ್ವಿ. ಆವಾಗ ಬಂದಾಗ, ರೋಗ ಬಂದಾಗ ಅದನ್ನ ರೋಗ ಹೇಗೆ ಪ್ರಶಮನ ಮಾಡಬೇಕು, ಔಷಧ ಮುಖಾಂತರ ಶಮನ ಇರ್ಬೋದು ಅಥವಾ ಶೋಧನ ಇರ್ಬೋದು, ಇದರ ಮುಖಾಂತರ ನಾವು ಹೇಗೆ ಅದನ್ನ ಸರಿಪಡಿಸ್ಕೋಬೇಕಂತ ಹೇಳಿ ಆಯುರ್ವೇದ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡುತ್ತೆ. ಸೊ ನಾ ಹೇಳಿದಾಗೆ ಕೋವಿಡ್ ಟೈಮ್ದಲ್ಲಿ ನಾವೆಲ್ಲ ಏನ್ ಮಾಡಿದ್ವಿ, ಬೆಳಗ್ಗೆ ಎದ್ದುಕೊಳ್ಳೆ ಕಷಾಯ ಕುಡಿತಿದ್ವಿ, ಅಮೃತ ಬಳ್ಳಿ ಅವಾಗ ಎಲ್ಲರಿಗೂ ನೆನಪಾಯ್ತು. ಎಷ್ಟು ಜನ ಅಮೃತ ಬಳ್ಳಿ ಹುಡ್ಕೊಂಡು ಹೋಗಿದ್ರಿ ಅವಾಗ? ಅಮೃತ ಬಳ್ಳಿ ಮನೆಯಲ್ಲಿ ತಂದು ನಡೋದಾಗ್ಲಿ ಅಥವಾ ಎಷ್ಟು ಮನೆ ಯಾರ ಮನೆಯಲ್ಲಿದೆ ಅಂತ ಹೇಳಿ ಫಸ್ಟ್ ಕಂಡು ಹಿಡ್ದಿದ್ದೆ ಅವಾಗ ನಾವು, ಹೌದಾ? ಶೋಧನೆ ಮಾಡಿ ಅವಾಗ ನಾವು ಇನ್ವೆಂಟ್ ಮಾಡಿದೆ ಅಮೃತ ಬಳ್ಳಿ ಅವಾಗ. ಯಾಕಂದ್ರೆ ಎಲ್ಲರಿಗೂ ಅವಾಗ ಬೇಕಾಗಿತ್ತು. ಶುಂಠಿ ಕಷಾಯ ಮಾಡಿ ಕುಡಿದ್ವಿ, ಏನೆಲ್ಲ ಮಾಡಿದ್ವಿ ಅವಾಗ. ಸೊ ಏನ್ ಮಾಡಿದ್ವಿ ನಾವು ಫಸ್ಟ್ ಅಂದ್ರೆ ಪ್ರಿವೆನ್ಷನ್ ಬಗ್ಗೆನೇ ನಾವು ಕಾಳಜಿ ವಹಿಸ್ಕೊಂಡ್ವಿ. ಅದೇ ರೀತಿ ಆಯುರ್ವೇದದಲ್ಲಿ ನಾನೀಗ ಟೈಮ್ ಭಾಳ ಕಡಿಮೆ ಇರೋದ್ರಿಂದ ಮಹಿಳೆಯರಿಗಾಗಿ ಆಯುರ್ವೇದ ಎಲ್ಲಿಂದ ನಾವು ತಗೋಬೋದು? ಆಯುರ್ವೇದ ಏನು ವಯಸ್ಸಾದವ್ರಿಗೆ ಅಷ್ಟೇನಾ? ಮೊಣಕಾಲು ನೋವು ಬಂತು, ಕ್ಯಾಲ್ಸಿಯಂ ಏನೋ ಡೆಫಿಷಿಯನ್ಸಿ ಅಂದ್ರು, ಆಪರೇಷನ್ನೇ ಮಾಡ್ಬೇಕಂದ್ರು, ಆಯುರ್ವೇದದಾಗ ಏನೋ ಇದೆ ಅಂತ ಬಂದಿದ್ದೀವಿ ಅನ್ನೋದು ಭಾಳ ಜನ.